ॐ गं गणपतये नमो नमः।
ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಉತ್ತರ ಕರ್ನಾಟಕದ ಸ್ಪೆಷಲ್ಲಾದ ಜೋಳದ ರೊಟ್ಟಿ ರೀ. ಕಲಬುರಗಿ ಸೈಡ್ ಇದೇ ಇದೇ ಥರನೇ ರೊಟ್ಟಿ ಮಾಡ್ತಾರೆ ರೀ. ನಾವು ಕೂಡ ಹಳ್ಳಿಯಲ್ಲಿ ಒಲೆ ಮ್ಯಾಗೆ ರೊಟ್ಟಿ ಮಾಡೋದ್ರಿ. ಯಾವ ರೀತಿ ಅಂತೇಳಿ ಕಿಸಿಂದು ನೋಡ್ಕೊಂಬರಂಬರ್ರಿ. ಇನ್ನೂ ನಮ್ಮ ಚಾನಲ್ ನೋಡಿಲ್ಲ ಅಂದರೆ ಎಲ್ಲರೂ ಕೂಡ ನೋಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಕೇಳ್ಕೊಳ್ತೀನಿ ನೋಡಿರಿ. ಹಾಗೆ ಲೈಕ್ ಕೂಡ ಕೊಡೋದು ಮರಿಬೇಡ್ರಿ ಸ್ನೇಹಿತರೆ. ನಮ್ಮಂಥ ಬಡವರಿಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನಾವು ಮುಂದಕ್ಕೆ ಬರೋದು ಆಗೋದು ನೋಡಿರಿ. ಬರ್ರಿ ಯಾವ ರೀತಿ ಅಂತೇಳಿ ಕಿಸಿಂದ ಸಿಂಪಲ್ ಆದ ರೊಟ್ಟಿ ನೋಡ್ಕೊಂಬರಂಬಂತ್ರಿ. ಒಲೆ ಮ್ಯಾಗೆ ಮಾಡೋದು ನೋಡಿರಿ. ನಾನು ಈಗ ಹಂಚಲ್ಲಿ ಕೈಯಾಗ ನೀರು ಇಟ್ಟಿನಲ್ರಿ. ಈ ಕಡೆ ಮರದಾಗ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡೀನಿ ರೀ. ಈ ಕಡೆ ನಾನು ಜಲ್ಲಡಿ ಸೋಸ್ಕೊತಾ ಇದ್ದೀನಿ ರೀ. ಹಿಟ್ಟು ಹಾಗೆ ಇದ್ದರೆ ತಪ್ರಿ ತಪ್ರಿ ರೊಟ್ಟಿ ಚೆನ್ನಾಗಿ ಬರೋದಿಲ್ಲ ರೀ. ಅದಕ್ಕೆ ಹಾಗೆ ಜಲ್ದಿ ಆಡಿಸಿದ್ರೆ ತುಂಬ ಚೆನ್ನಾಗಿ ರೊಟ್ಟಿ ಮೆತ್ತಗೆ ಸೂಪರಾಗಿ ಬರ್ತಾವೆ ರೀ. ನಾನು ನೀರು ಕಾಸ್ಕೇಸಿಂದ ಹಾಕ್ಕೋಬೇಕು ರೀ, ಅಂದರೆ ರೊಟ್ಟಿ ಚೆನ್ನಾಗಿ ಬರ್ತಾವೆ. ಇದ್ದಿಲ್ಲಂದರೆ ಹರಿದು ಹೋಗುತ್ತೆ ರೀ. ಅದಕ್ಕೆ ನೀರು ಕಾಸ್ಕೇಸಿಂದು ನೀರು ಹಾಕ್ಕೋಬೇಕು ರೀ. ನೀರು ಹಾಕ್ಕೊಂಡ್ಬಿಟ್ಟು ಕಲಸಿದ್ರೆ ಹಿಟ್ಟು ತುಂಬ ಚೆನ್ನಾಗಿರ್ತದೆ ರೀ. ನಮ್ಮಲ್ಲಿ ಬಂಡಿ ಸಣ್ಣದಲ್ಲ ರೀ, ಹಾಗಾಗಿ ನಾನು ಬುಟ್ಟೆಗೆ ಹಿಡ್ಕೊಂಡು ಕೇಸಿಂದು ಬುಟ್ಟೆಲೇ ಕಲ್ಸ್ಕೊತಾ ಇದ್ದೀನಿ ರೀ. ಬಂಡಿ ದೊಡ್ಡದಿದ್ರೆ ಎಲ್ಲನೂ ಕೂಡ ಅದ್ರ ಮ್ಯಾಗೆ ಹಿಟ್ಟು ಸಾಸ್ಕೊಂಡು ಅದ್ರ ಮ್ಯಾಗೆ ಕಲ್ಸ್ಕೊಬೋದಿತ್ತು ರೀ. ಹಾಗಾಗಿ ನಮ್ಮಲ್ಲಿ ಬಂಡಿ ಸಣ್ಣದಲ್ಲ ರೀ, ಚಿಕ್ಕದದ ರೀ. ಅದಕ್ಕೆ ನಾನು ಬುಟ್ಟಿಯಲ್ಲೇ ಸೋಸ್ಕೊಂಡು ಕೇಸಿಂದು ಬುಟ್ಟಿಯಲ್ಲೇ ಹಿಟ್ಟು ಕಲ್ಸ್ಕೊತಾ ಇದ್ದೀನಿ ನೋಡ್ಬೋದು ರೀ ನೀವು. ಹಿಂಗೆ ಇದೇ ರೀತಿಯೇ ತಣ್ಣೀರು ಹಾಕಿ ಬಿಸ್ನೀರು ಹಾಕಿ ಕಲ್ಸ್ಕೊಂಡು ಕೇಸಿಂದು ತಣ್ಣೀರು ಹಾಕಿ ಕಲ್ಸ್ಕೊಬೇಕು ರೀ. ಕಲ್ಸ್ಕೊಂಡು ಗಟ್ಟಿಯಾಗಿ ಕಲ್ಸ್ಕೊಬೇಕು ರೀ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಈ ರೀತಿ ಕಲ್ಸ್ಕೊಂಡು ಇಟ್ಕೋಬೇಕು ನೋಡಿರಿ. ಇವಾಗ ನಾನು ರೊಟ್ಟಿ ಬಡಿಯೋದು ನಿಮ್ಮ ಜೊತೆಗೆ ಶೇರ್ ಮಾಡೋಕೆ ಆಗ್ತಾಯಿಲ್ಲ ರೀ. ಫೋನ್ ಹಿಡಿಯೋರು ಯಾರೂ ಇಲ್ಲಲ್ಲ ರೀ. ಹಾಗಾಗಿ ನಾನು ಒಂದೇ ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ ನೋಡಿರಿ. ಫೋನ್ ಹಚ್ಚೋದಕ್ಕೆ ಅದು ಸ್ಟ್ಯಾಂಡರ್ಡ್ ಏನಂತಾರಲ್ಲ ರೀ, ಅದು ನನಗೆ ಅಲ್ಲಕ್ಕೆ ಬರಲ್ಲ ರೀ. ಅದು ಅಲ್ಲಕ್ಕೆ ಬರಲ್ಲ ರೀ. ಅದು ಇದ್ದರೆ ನಾನು ಕೂಡ ಎಲ್ಲನೂ ನಿಮ್ಮ ಜೊತೆಗೆ ವೀಡಿಯೋ ಶೇರ್ ಮಾಡ್ಕೋಕೆ ತುಂಬ ಖುಷಿಯಾಗಿರ್ತಿತ್ತು ರೀ. ಏನು ಮಾಡೋದು ರೀ, ನಂಬಲ್ಲಿ ಇಲ್ಲಲ್ಲ ರೀ ಅದು ಸ್ಟ್ಯಾಂಡರ್ಡ್ ಅಂತೀರಿ ಏನಂತೀರಿ, ಅದು ನಮ್ಮಲ್ಲಿ ಫೋನ್ ಹಚ್ಚೋಕೆ ಇಲ್ಲ ರೀ. ಅದಕ್ಕೆ ನಾನು ಒಂದೇ ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ಜೊತೆಗೆ ರೊಟ್ಟಿ ಮಾಡೋದು ಶೇರ್ ಮಾಡ್ಕೋತಾ ಇದ್ದೀನಿ ನೋಡಿರಿ. ತಪ್ಪಾಗಿದ್ದರೆ ಕ್ಷಮಿಸ್ರಿ ಸ್ನೇಹಿತರೆ. ಏನಪ್ಪ ಅವ್ರು ಪೂರಾ ತೋರಿಸಿಲ್ಲ ಅನ್ಕೋಬೇಡ್ರಿ ಸ್ನೇಹಿತರೆ. ನೋಡಿರಿ ಈಗ ರೀ ರೊಟ್ಟಿ ಮಾಡೋದು ಬಂಡಿ ಎಷ್ಟು ಚಿಕ್ಕದೈತೆ ನೋಡಿರಿ ನಮ್ಮದು. ಎಷ್ಟು ಚಿಕ್ಕ ಬಂಡಿ ಮ್ಯಾಗೆ ನಾನು ರೊಟ್ಟಿ ಬಿಡ್ಬೇಕು ನೋಡಿರಿ. ಭಾಳ ಕಷ್ಟ ಅದ ರೀ ಸ್ನೇಹಿತರೆ. ಒಂದು ಬಂಡಿ ಕೂಡ ಇಲ್ಲ ನೋಡಿರಿ ನಮ್ಮಲ್ಲಿ. ಎಷ್ಟು ಕಷ್ಟ ಬಂದದ್ರಿ ನಮಗೂ. ಬಂಡಿ ಎಂದು ತರ್ತಾರೋ ಏನೋ ನಮ್ಮ ಯಜಮಾನ್ರು. ಏನು ಇಲ್ಲರಿ ಅವ್ರಿಗೆ ಏಟು ಹೇಳಿದ್ರು ಏನೋ ಬಂಡಿ ತರ್ತೀನಿ ತರ್ತೀನಿ ಅಂದು ತಂದೇ ಇಲ್ಲ ರೀ. ಅದಕ್ಕೆ ಅಷ್ಟೇ ಚಿಕ್ಕ ಬಂಡಿ ಮ್ಯಾಗೆ ನಾನು ರೊಟ್ಟಿ ಮಾಡ್ತಾ ಇದ್ದೀನಿ ನೋಡಿರಿ. ಒಂದು ಬುಟ್ಟ್ಯಾಗ ಹಿಟ್ಟು ನಾದಿ ಇಟ್ಕೊಂಡೀನಿ ರೀ. ಈ ಕಡೆ ಬಡಿಲಕ್ಕ ಹಿಟ್ಟು ಇಟ್ಕೊಂಡೀನಿ ರೀ. ಇಷ್ಟು ಬಂಡಿ ಮ್ಯಾಗ ರೊಟ್ಟಿ ಮಾಡ್ತಾ ಇದ್ದೀನಿ ನೋಡಿರಿ. ಈಗ ರೀ ಪೂರಾ ನಿಮ್ಮ ಜೊತೆಗೆ ಬಡಿಯೋದೆಲ್ಲ ಸೇರ್ ಮಾಡ್ಕೋಬೇಕಂದ್ರೆ ಫೋನ್ ಹಿಡಿಯೋರು ಯಾರೂ ಇಲ್ಲಲ್ಲ ರೀ. ಅದಕ್ಕೆ ಬಡಿಯೋದೆಲ್ಲ ನಿಮ್ಮ ಜೊತೆಗೆ ಸೇರ್ ಮಾಡ್ಕೊಂಡಿಲ್ಲ ರೀ. ಹಾಗೆ ರೊಟ್ಟಿ ಹಾಕೋದು ಕೂಡ ಸೇರ್ ಮಾಡ್ಕೋಕೆ ಆಗ್ತಾಯಿಲ್ಲ ರೀ. ಒಬ್ಬರೇ ಫೋನ್ ಹಿಡಿಯೋರಿದ್ದರೆ ಎಲ್ಲನೂ ಕೂಡ ನಿಮ್ಮ ಜೊತೆಗೆ ಸೇರ್ ಮಾಡ್ಕೋತಾ ಇದ್ದೆ ಸ್ನೇಹಿತರೆ. ನಮ್ಮಲ್ಲಿ ಸ್ಟ್ಯಾಂಡ್ ಇಲ್ಲಲ್ಲ ರೀ, ಹಿಡಿಯೋದು ಸ್ಟ್ಯಾಂಡ್ ಇದ್ದರೆ ಫೋನ್ ಹಚ್ಚಿಬಿಟ್ಟು ಎಲ್ಲನೂ ನಿಮ್ಮ ಜೊತೆಗೆ ನಾನು ಸೇರ್ ಮಾಡ್ಕೋತಿದ್ದೆ ಸ್ನೇಹಿತರೆ. ಅದು ಇಲ್ಲಲ್ಲ ರೀ. ಹಾಗಾಗಿ ಇವ್ರು ನಮ್ಮ ಮಕ್ಕಳು ಸ್ಕೂಲಿಗೆ ಹೋದ್ರು ರೀ. ಯಾರೂ ವೀಡಿಯೋ ಹಿಡಿಲಕ್ಕ ಫೋನ್ ಹಿಡ್ಲಕ್ಕ ಯಾರೂ ಇರಲಿಲ್ಲಲ್ಲ ರೀ. ನಾನೇ ಒಂದು ಕೈ ಹಿಡ್ಕೊಂಡು ನಿಮ್ಮ ರೊಟ್ಟಿ ಮಾಡೋದು ನಿಮ್ಮ ಜೊತೆಗೆ ಸೇರ್ ಮಾಡ್ಕೋತಾ ಇದ್ದೀನಿ ನೋಡಿರಿ. ತಪ್ಪಾಗಿದ್ರೆ ಕ್ಷಮಿಸಿ ಸ್ನೇಹಿತರೆ, ನಿಮ್ಮ ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತೀನಿ ನೋಡಿರಿ. ಇವಾಗ ರೊಟ್ಟಿ ಹಾಕಿ ನೀರು ಸವರ್ಕೋಬೇಕ್ರಿ, ಹಾಗೆ ಬಿಡಬಾರ್ದು ರೀ. ನೀರು ಸವರ್ಬಿಟ್ಟು ನೋಡಿರಿ. ಈ ಥರನೇ ನೀರು ಸವ್ರ ಕೇಸಿಂದು ಒಂದು ಇದು ಆದ್ಮೇಲೆ ಸ್ವಲ್ಪ ಗುಳಿ ಗುಳಿ ಬಂದ್ಮೇಕೆ ರೊಟ್ಟಿ ತಿರಿ ಹಾಕೋಬೇಕು ರೀ. ಅಂದರೆ ತುಂಬ ಚೆನ್ನಾಗಿರ್ತಾವೆ ರೀ. ಅವಾಗಿಂದ ಅವಾಗೆ ಬೆಣ್ಣೆಗೆ ತಿರಿ ಹಾಕಿದ್ರೆ ಹರ್ದು ಹೋಗುತ್ತೆ ರೀ. ಅದಕ್ಕೆ ಸ್ವಲ್ಪ ಹೊತ್ತು ಬಿಟ್ಟು ತಿರಿ ಹಾಕ್ಬೇಕು ರೀ. ಮತ್ತು ನಾನು ಈ ಕಡೆ ಹಿಟ್ಟು ಬುಟ್ಟ್ಯಾಗ ಕಲ್ಸ್ಕೊಂಡಿದ್ನಲ್ಲ ರೀ, ಅದು ತೊಗೊಂಡು ಮತ್ತೊಂದು ಉಳಿ ಮಾಡ್ಬೇಕಂತೇಳಿ ಬಂಡಿ ಮ್ಯಾಗ ನಾದ್ಕೋತಾ ಇದ್ದೀನಿ ನೋಡಿರಿ. ನಾದ್ಕೊಂಡ್ಬಿಟ್ರೆ ಹಿಂಗೆ ನಾದ್ಕೊಂಡು ರೊಟ್ಟಿ ಮಾಡಿದ್ರೆ ಹರಿಯೋದು ಇಲ್ಲ, ತುಂಬ ಚೆನ್ನಾಗಿ ಬರ್ತದೆ ನೋಡಿರಿ. ತುಂಬ ಸೂಪರಾಗೂ ಕಾಣ್ತಾವೆ ನೋಡಿರಿ. ಇವಾಗ ನೋಡಿರಿ ರೊಟ್ಟಿ ಗುಳ್ಳಿ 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 ಅಂದಾವೆ ನೋಡಿರಿ. ನೋಡಿರಿ ಇಲ್ಲಿ ಸ್ವಲ್ಪ ಜಾಸ್ತಿ ಆಯ್ತಂತ ಹಿಟ್ಟು ತಗೊಂಡಿದ್ದೀನಿ ರೀ. ಇವಾಗ ನಾನು ಹಿಟ್ಟು ಬಡಿಯೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ ರೀ ನೋಡಿರಿ. ಬಡಿಯೋದು ಅದು ಸ್ಟ್ಯಾಂಡ್ ಇದ್ದರೆ ಫೋನ್ ಹಚ್ಚಿಬಿಟ್ಟು ಎಲ್ಲನೂ ಜ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀರಿ. ತಪ್ಪಾಗದೆ ಕ್ಷಮಿಸ್ರಿ ಸ್ನೇಹ ಮೇಡಮ್ ಅವರಂತೂ ಸ್ನೇಹ ಅಂತೀನಿ ನೋಡಿರಿ, ತಪ್ಪಾಯ್ತು ರೀ. ನೋಡಿರಿ ಇವಾಗ ರೊಟ್ಟಿ ತಿರಿ ಹಾಕೋತಾ ಇದ್ದೀನಿ ನೋಡಿರಿ. ಹಾಕೊಂಡು ಇವಾಗ ಸುಡ್ತಾ ಇದ್ದೀನಿ ನೋಡಿರಿ. ಹಿಂಗೆ ಕೈ ಒತ್ತಿ ಒತ್ತಿ ಸುಟ್ಟರೆ ತುಂಬ ಉಬ್ಬಾಗಿ ರೊಟ್ಟಿನೂ ಬರ್ತಾವೆ ರೀ, ಸೂಪರಾಗೂ ಕಾಣ್ತಾವೆ ರೀ. ಜೋಳದ ರೊಟ್ಟಿ ಅಂದರೆ ಫೇಮಸ್ ರೀ ನಮ್ಮ ಕಡೆ. ಜೋಳದ ರೊಟ್ಟಿನೇ ಉಣೋದ್ರಿ ನಾವು ಜಾಸ್ತಿ. ಚಪಾತಿ ಅದು ಏನೂ ಮಾಡೋದಿಲ್ಲ ರೀ. ಹುಣ್ಣಿಮೆ ಅಮಾವಾಸ್ಯೆ ಬಂದರೆ ಮಾತ್ರ ನಾವು ಚಪಾತಿ ಮಾಡ್ತೀವಿ, ಇಲ್ಲಾಂದರೆ ಮಾಡಲ್ಲ ರೀ. ದಿನಾಲೂ ರೊಟ್ಟಿನೇ ಮಾಡೋದು ನೋಡಿರಿ ಸ್ನೇಹಿತರೆ. ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಕೇಳ್ಕೊಳ್ತೀನಿ ನೋಡಿರಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ ರೀ ಸ್ನೇಹಿತರೆ. Please support.